ಇದು ನಮ್ಮ ಪುಂಗನೂರಲ್ಲಿ ಸ್ವರ್ಣ ಕಪಿಲ. ಇದು ಪುಂಗನೂರು ಹಸುಗಳು ಕರ್ಕೊಂಡೋಗಿ ಗೃಹಪ್ರವೇಶಕ್ಕೆ ಅವ್ರ ಮನೆ ಹಸು, ಮನೆ 2 ಫ್ಲೋರ್ 3 ಫ್ಲೋರ್ ಇದ್ರ ಮೇಲೆ ಹತ್ತು ಬರ್ತವೆ. ಇನ್ನು ಎರಡಲ್ಲೂ ಸರ್ ಅದು ಸರ್ ಕಸಾಯಖಾನೆಗೆ ಹೋಗ್ತಾಯಿದೆ ಸರ್. ನೀವು ನಂಬಲ್ಲ, ಯಾರು ನಂಬೋದೇ ಇಲ್ಲ. ಯಾರಿಗಾರು ಬಂದು ತೋರಿಸ್ಲೇ ಬಿಡಿ ಸರ್, ಇದೇನೋ ಮನೇಲಿ ಹುಟ್ಟಿದೆ ಸಾಕಿದೆ ನೀವು ಹೇಳ್ದಂಗೆ ಹೇಳ್ತಾರೆ. ಆ ಲೋಡ್ ಬಂದಾಗೆ ಬಂದಿದ್ದು ನೋಡಿ, 2 ತಿಂಗಳಿಗೆ ನಮ್ಮ ತಂದೆಯವರು ಅದು ನೋಡಿ ಚೆನ್ನಾಗಿ ಸಾಕಿದ್ದಾರೆ. ಬಿತ್ತನೆಗೆ ಆಗತ್ತೆ. ಯಾರ್ದಾರು ಕಿಲಾರಿ ಹಸುಗಳಿದ್ದು ತೊಗೊಂಬಂದು ಕ್ರಾಸಿಂಗ್ ಮಾಡಿಕೊಡಿ ಅಂದರೆ ಉಚಿತವಾಗಿ ಮಾಡಿಕೊಡ್ತೀವಿ. ನಮ್ಮ ಪುಂಗನೂರು ತಳಿ ಅದು ಇತ್ತೀಚೆಗೆ ಸ್ವಲ್ಪ ಅಭಿವೃದ್ಧಿ ಆಗ್ತಾ ಇದೆ. ಈಗೆಲ್ಲ ಮೋದಿಜಿ ಮನೆಯಲ್ಲಿ ಸಹ ಮೊನ್ನೆ ಒಂದು 6-7 ಹಸುಗಳು ಅದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದರು. ಇದು ತಾರ್ಪಾರ್ಕರ್ ತಳಿ ಸರ್. ಇದು ರಾಜಸ್ಥಾನ್ ಮರುಭೂಮಿನಲ್ಲಿ ಸಿಗುತ್ತೆ, ಪಾಕಿಸ್ತಾನಲ್ಲೂ ಸಿಗುತ್ತೆ. ಡಿವೈಡ್ ಆಗಿರೋದ್ರಿಂದ, ನಮ್ಮ ದೇಶನೇ ಆಗಿರೋದ್ರಿಂದ ಎರಡು ಭಾಗದಲ್ಲಿ ಸಿಗುತ್ತೆ. ಒಂದು ದಿನಕ್ಕೆ ಇದು ಕನಿಷ್ಠ ಅಲ್ಲೇ ಮರುಭೂಮಿನ 40ರಿಂದ 50 ಕಿಲೋಮೀಟ್ರ್ ಓಡಾಡ್ತವೆ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಒಳ್ಳೆ ಹಾಲು ಇಳುವರಿ ಕೊಡುತ್ತೆ, ವರ್ಷ ಪೂರ್ತಿ ಕೊಡುತ್ತೆ. ರೈತರಿಗೆ ಒಳ್ಳೆ ಹಾಲು ಸಾಕಲಿಕ್ಕೆ, ಹಾಲು ಯಥೇಚ್ಛವಾಗಿ ಬೇಕು ಅನ್ನೋರು ರಾಟಿ, ಗಿರ್ರು, ಸಾಯಿವಾಲು, ಕಾಂಕ್ರೇಜು, ತಾರ್ಪಾರ್ಕರ್ ಈ 4-5 ತಳಿ ಹೋದರೆ ಒಳ್ಳೆ ಹಾಲು ಬರುತ್ತೆ. ಇದಕ್ಕೀಗ 4 ವರ್ಷ ಆಗಿದೆ ನೋಡಿ, 2.5 ಅಡಿ ನನ್ನ ಮೊಣಕಾಲು ಬರುತ್ತೆ ಅಷ್ಟೇ. ಪುಂಗನೂರಲ್ಲಿ ಒಂದು ಶಾರ್ಟ್ ಇರೋದು ಬಂದು ಮಿನೇಚರ್ ಅಂತಾರೆ, ನ್ಯಾಚುರಲಾಗಿ ಪುಂಗನೂರು.
ಹಾಂ
ಮಿನೇಚರಲ್ಲಿ ಏನಾಗುತ್ತೆ ಅಂದರೆ ಕೆಲವೆಲ್ಲ ಪಾಪ ಕರು ಹಾಕಲ್ಲ. ನಾನು ಯಾರೇ ಆಗಲಿ ರೈತರು ಸಾಕೋರು ಸಜೆಷನ್ ಅಂದರೆ ಮಿನೇಚರ್ ಸಾಕೋಕೆ ಹೋಗ್ಬಾರ್ದು. ಸುಮ್ಮನೆ ಮನೆಯಲ್ಲಿ ಶೋಕಿಗೆ ಸಾಕ್ಕೊಂತೀವಿ ಅನ್ನೋಂಗಿರೋ ಸಾಕ್ಬೋದು. ಅದೇನು ಕರುನು ಹಾಕೋದು ಕಷ್ಟ ಇರುತ್ತೆ, ಹಾಲು ಬರೋದು ಕಷ್ಟನೇ ಇರುತ್ತೆ. ಒಂದು 50ರಲ್ಲಿ ಒಂದು ಹಸು ಅಥವಾ 2 ಹಸು ಚೆನ್ನಾಗಿ ಹಾಲು ಕೊಡ್ಬೋದು ಮಿನೇಚರು. ನೋಡಿ ಇಷ್ಟೇ ಇರುತ್ತೆ ಅದು. ಅಷ್ಟು ಮಾತ್ರ ಪಾಪ ಕರು ಹಾಕೋದು ಮತ್ತು ಹಾಲು ಕೊಡೋದೆಲ್ಲ ಕಷ್ಟ. ಸುಮ್ಮನೆ ಟಿವಿಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಕೆಲವು ಕಡೆ ಮಿನೇಚರ್ ಮಿನೇಚರ್ ಅಂತ ತೋರಿಸ್ತಾ ಇರ್ತಾರೆ. ಶುದ್ಧ ಕಪಿಲ ಹಸು ಇದು. ನಿಮಗೆ ಬಾಲದಿಂದ ಹಿಡಿದು ಕೆಚ್ಚಲಿಂದ ಹಿಡಿದು ನಾಲ್ಗೆ ಸಹ ಪೂರ್ತಿ ಕಪ್ಪೆ ಇದು. ತುಪ್ಪ ಬೆಣ್ಣೆ ತುಂಬ ಬೇಡಿಕೆ ಇದಕ್ಕೆ.
ಎಷ್ಟಿದಾವೆ
ಆಯುರ್ವೇದಿಕ್ಕು ಕೆಲವು ಔಷಧಿಗಳು ತೊಗೊಂಡು ಹೋಗ್ತಾರೆ. ಇದರಲ್ಲೊಂದು 65 ಹಸು ಎಲ್ಲ ಕಸಾಯಿಖಾನೆಗೆ ಹೋಗಿ ಒಂದೇ ದಿನ 2 ಕಂಟೈನರ್ ಬಂದು ಇಳಿಸಿದ್ದು.
ಸರ್? ಇಲ್ಲಿ ಸಹ ಎಕ್ಸ್ಟೆಂಡ್ ಮಾಡಿದೆ ಗೋಶಾಲೆ.
ಹೌದು ಸರ್.
ಇಲ್ಲಿ ಒಟ್ಟು ಎಷ್ಟು ಹಸುಗಳಿದೆ, ಯಾವ್ಯಾವ ತಳಿ ಇದ್ದಾವೆ?
ಸರ್ ಇಲ್ಲಿ ಈಗ ಒಂದು ನಿಮ್ಗೆ 82 ಹಸು ಇದೆ ಸರ್ ಇಲ್ಲಿ. ಇದರಲ್ಲೊಂದು 65 ಹಸು ಎಲ್ಲ ಕಸಾಯಿಖಾನೆಗೆ ಹೋಗಿ ಒಂದೇ ದಿನ 2 ಕಂಟೈನರ್ ಬಂದು ಇಳಿಸಿದ್ದು.
ಓ
ಇದೆಲ್ಲ ಬರೀ ಬಿಸಿಲಲ್ಲಿತ್ತು, ಮಳೆ ಗಾಳಿ ಎಲ್ಲ ಇದು ಒಣಗ್ತಾ ಇರೋದ್ರಿಂದ ಅರ್ಜೆಂಟಾಗಿ ತುರ್ತಾಗಿ ಶೆಡ್ ರೆಡಿ ಮಾಡಿ ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀವಿ ಅರ್ಜೆಂಟಿಗೆ.
ಹೌದು, ಅಂದರೆ ಎಲ್ಲ ಕಸಾಯಿಖಾನೆಗೆ ಬಳಸಿ.
ಹಾಂ, ಕಸಾಯಿಖಾನೆಗೆ ಹೋಗ್ತಾ ಇರೋ ಹಸುಗಳಲ್ಲೇ ನಾವು ಇದು ಕಸದಿಂದ ರಸ ಅಂದಂಗೆ ನೋಡಿ ಇಂಥ ಒಳ್ಳೆಯ ಎತ್ತುಗಳನ್ನ ಕಸಾಯಿಖಾನೆದವ್ರು ಸಹ ಮಾಡ್ತಾಯಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ತೆಗೀತಾ ಇದ್ದಾವೆ ನೋಡಿ. ಯಾವ್ದಾದ್ರು ಇದಿದೆಯಾ, ಎಲ್ಲ ಚೆನ್ನಾಗಿದೆ.
ಹೌದು ಸರ್, ಯಾವುದು?
ಈಗ ನಮ್ಮಲ್ಲಿ ಬಂದು 2 ತಿಂಗಳಾಯ್ತು, ಇದಕ್ಕೆ ಮಾತ್ರ ಒಂದು ಕಣ್ಣಿಲ್ಲ ಆ ಕಡೆದು.
ಹ್ಞೂ ಹ್ಞೂ
ನೋಡಿ ಬಂದರೆ ಈ ಕಡೆ ಕಾಣಿಸುತ್ತೆ ನಿಮಗೆ.
ಎಲ್ಲ ನಮ್ಮ ಹಳ್ಳಿಕಾರ್ ತಳಿನೇ ಅಲ್ವಾ ಸರ್?
ಎಲ್ಲ ನಾಟಿ ತಳಿನೇ ಸರ್ ಇದು. ನೋಡಿ ಒಂದು ಕಣ್ಣು ಪೂರ್ತಿ ಇಲ್ಲ ಅದಕ್ಕೆ. ಆ ಕಡೆ ಫುಲ್ಲು ಸ್ಟಿಚಿಂಗ್ ಮಾಡಿ ಇದು ಮಾಡಿಬಿಟ್ಟಿದ್ದಾರೆ.
ಹಾಂ
ಇದು ದೇವಣಿ ತಳಿ, ಆಡುಗೋಡಿ NDR Bidar ಕಡೆ ಸಿಗುತ್ತೆ ಇದು ದೇವಣಿ ಅಂತ.
ದೇವಣಿ.
ನಮ್ಮ ಕರ್ನಾಟಕ ತಳಿನೇ ದೇವಣಿ ಅಂತ.
ಹಾಂ,
ಇದು ಕಿಲ್ಲಾರು.
ಇದು
ಹಾಂ, ಇವು ನಮ್ಮ ಮಲೆನಾಡು ಗಿಡ್ಡ ಹಸುಗಳು.
ಇವೆಲ್ಲ ಮಲೆನಾಡು ಗಿಡ್ಡ ಹಸು.
ಹೌದು ಸರ್. ಗೌರಿ ದಾ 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 ದಾ.
ಅಂದರೆ ಇವೆಲ್ಲ ಇನ್ನೂ ಹೆಂಗೆ?
ಸರ್ ಹೆಂಗೆ ಇದೆ ಸರ್, ವಯಸ್ಸಿಲ್ಲ ಏನಿಲ್ಲ, ಇಂಥದ್ದೆಲ್ಲ ಸ್ಲಾಟರ್ ಹೌಸ್ಗೆ ಹೋಗ್ತಾ ಇದೆ.
ಹೌದು, ಇಂಥದ್ದು. ಹೌದು.
ಎಷ್ಟು ಚೆನ್ನಾಗಿದೆ ನೋಡಿ. ಇದು ಗೀರು.
ಹ್ಞೂ. ಈ ಕಡೆ ಎಲ್ಲ ಇಲ್ಲ.
ಹಾಂ, ಕಿಲ್ಲಾರಿ, ಹಳ್ಳಿಕಾರು, ಅಮೃತ್ ಮಾಲು, ಈ ಮೂರು ತಳಿದೇ ಎತ್ತುಗಳಿರೋದು
ಹಾಂ ಹಾಂ.
ನೋಡಿ. ಇದು ಅಮೃತ್ ಮಾಲ್. ಇದು ಬೊಬ್ಬೆ ರೋಗ ಬಂದು ಸ್ಲಾಟರ್ ಹೌಸ್ಗೆ ಹೋಗಿದ್ದಿದ್ದು.
ಹ್ಞೂ. ಓಹೋ.
ಎಲ್ಲ ಇಷ್ಟಿಷ್ಟು ದಪ್ಪ ಬೊಬ್ಬೆ ಬೊಬ್ಬೆ ಗಾಯ, ಗುಳ್ಳೆಗಳು ಗಾಯ ಹೋಗಿತ್ತು.
ಹಾಂ,
ನಾವು ಅದಕ್ಕೆ ಬೇವಿನ ಎಣ್ಣೆ ಮತ್ತು ಅರಿಶಿನ ಲೇಪನ ಮಾಡಿ ಮಾಡಿ 2 ತಿಂಗಳಿಗೆ ರೆಡಿ ಆಗಿದೆ.
ಇಲ್ಲಿಗೆ ಬಂದಮೇಲೆ ಚೇತರಿಸ್ಕೊಂಡು.
ಹಾಂ, ರೆಡಿ ಆಗಿದೆ ಸರ್, 2 ತಿಂಗಳಷ್ಟೇ ನೋಡಿ ರೆಡಿ ಆಗಿದೆ. ಹೈ, ಸಂಪೂರ್ಣ ವಾಸಿ ಆಗಿದೆ ಈಗ.
ಹ್ಞೂ ಹ್ಞೂ. ಒಳ್ಳೆ ಹೈಟ್ ಇದೆ ಅಲ್ವಾ ಸರ್?
ಹಾಂ, ಸಖತ್ತಾಗಿದೆ ಸರ್.
ಸಕ್ಕತ್ತಾಗಿದೆ.
ದಾ, ತುಂಬ ಸಾಧುನೂ ಇದೆ ಇದು.
ಹ್ಞೂ ಹ್ಞೂ. ಸ್ವಲ್ಪ ಎಮ್ಮೆಗಳು ಸಹ.
ಆ ಎಮ್ಮೆಗಳು ಪೂರ್ತಿ ಆಗಲ್ಲ ಸರ್, ಅಲ್ಲಿಂದ ಬಂದಿರೋ ಒಂದೇ ಸತಿ ಬ್ಯಾಚ್ ಬ್ಯಾಚ್ ಎಲ್ಲ ಕೇರಳಕ್ಕೆ ಹೋಗ್ತಾ ಇದ್ದಿದ್ದೀವಿ ಗಾಡಿಗಳಲ್ಲಿ.
ಹ್ಞೂ ಹ್ಞೂ. ಹೋ ಹೋ ಹೋ.
ಇದು ನಮ್ಮ ಪುಂಗನೂರಲ್ಲಿ ಸ್ವರ್ಣ ಕಪಿಲ. ಇದು
ಪುಂಗ್ನೂರಲ್ಲಿ ಸ್ವರ್ಣ.
ಪುಂಗನೂರಲ್ಲಿ ಸ್ವರ್ಣ ಕಪಿಲ. ಸ್ವರ್ಣ ಕಪಿಲ ಅಂದರೆ ಪೂರ್ತಿ ಒಂದೇ ಬಣ್ಣ ನೋಡಿ. ಇದ್ರ ಕೊಂಬು ಸಹ ಒಂದೇ ಬಣ್ಣ ಇದೆ ನೋಡಿ.
ಹಾಂ ಹಾಂ.
ಮೈ ಬಣ್ಣ ಏನಿದೆಯೋ ಕೊಂಬು ಸಹ ಅದೇ ಇದೆ ನೋಡಿ.
ಹ್ಞೂ
ಕಣ್ರೆಪ್ಪೆ ಸಹ ಹಾಗೆ ಇದೆ, ಮೂತಿ ಕೂಡ ಹಾಗೆ ಇದೆ ನೋಡಿ. ಬೇರೆ ಕಡೆ ಮೂತಿ ಎಲ್ಲ ಬ್ಲ್ಯಾಕ್ ಇರುತ್ತೆ ನೋಡಿ. ಇದಕ್ಕೆಲ್ಲ ಅಬ್ಸರ್ವ್ ಮಾಡಿ.
ಹ್ಞೂ ಹ್ಞೂ.
ಮುಂದೆ ಮುಂಭಾಗ ಎಲ್ಲ ಕಪ್ಪಿರತ್ತೆ, ಒಂದೇ ಬಣ್ಣ ಪೂರ್ತಿ ಇದೆ.
ಹೈಟ್ ಎಲ್ಲ same.
Same short breed sir Punganur ಇದು.
short breed ಪುಂಗ್ನೂರು.
ಎದೊಳ ಏ ಬಸವಣ್ಣ ಎದೊಳ ನೋಡಿ, ಉಗುರು ಸಹ ಅದೇ ಬಣ್ಣ ಇದೆ ನೋಡಿ,
ಹ್ಞೂ.
ಪೂರ್ತಿ ಒಂದೇ ಬಣ್ಣ.
ಇದು ನಮ್ಮ ದೇವಣಿ ಓರಿ. ಇದು
ಹಾಂ
ದೇವಣಿ ಹಸು ನೋಡ್ರಲ್ಲ, ಅದ್ರದ್ದು ಗಂಡು ಹಸು ಇದು.
ಹಾಂ ಹಾಂ.
ದಾ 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 ದಾ.
ನಂಬರ್ ಹಾಕಿದೆ ಸರ್.
ಹಾಂ, ಇದು ನಮ್ಮ ಆಡುಗೋಡಿ ಡೈರಿ ಸರ್. ಇದು NDRI dairy.
ಆಡುಗೋಡಿ.
ಇದು ನಮ್ಮ ಗೋಶಾಲೆನಲ್ಲಿ ಲೆಟ್ರಲ್ಲಿ ಹಾಕಿ ನಾವು ಬ್ರೀಡಿಂಗ್ ಪರ್ಪಸ್ಗೆ ತಂದಿದ್ದೀವಿ.
ಹಾಂ ಹಾಂ ಹಾಂ. ಅಂದರೆ ಸೆಲೆಕ್ಟೆಡ್.
ಆ ತಳಿ ಡೆವಲಪ್ಮೆಂಟ್ ಮಾಡೋಣ ಅಂತ.
ಓಕೆ ಓಕೆ. ಸೆಲೆಕ್ಟೆಡ್ ಬ್ರೀಡ್ಸ್ ಯಾವುದು ತುಂಬ ನಶಿಸಿ ಹೋಗ್ತಾ ಇದೆ ಅದನ್ನು ಮತ್ತೆ ಡೆವಲಪ್ಮೆಂಟ್ಗೆ.
ಹಾಂ, ಹೌದು ಹೌದು ಹೌದು. ಇದು ನಮ್ಮ ಹಳ್ಳಿ ಕಾರು ಬಿತ್ತನೆ ಹೋರಿ.
ಹ್ಞೂ ಹ್ಞೂ.
ಸ್ವಲ್ಪ ಜನಗಳು ಬೆದರು
ಈಗ ಹಸುಗಳನ್ನ ಎತ್ತುಗಳನ್ನ ಹೊರಗಡೆ ಬಿಡ್ತೇವೆ ಸರ್.
ಸರ್. ಇವನ್ನ ಹೊರಗಡೆ ಬಿಡಲ್ಲ ಸರ್.
ಓಕೆ.
ಎಮ್ಮೆಗಳು ಬೇಕಾದ್ರೆ ಬಿಡ್ಬೋದು, ಎತ್ತುಗಳೇನಾಗ್ತವೆ ಆಚೆ ಬಿಟ್ಟರೆ ಒಂದಕ್ಕೊಂದು ಕಿತ್ಲಾಡ್ತವೆ, ಗುದ್ಲಾಡ್ತವೆ, ಮತ್ತು ಏಟುಗಳು ಬಿದ್ದೋಗ್ತವೆ.
ಗುದ್ಲಾಡು. ಹ್ಞೂ ಹ್ಞೂ
ಅದರಿಂದ ಬಿಡಲ್ಲ. ಇರೋ ಹತ್ರನೇ ಸುಮ್ಮನೆ ಒಂದೊಂದು ಅವರ್ ವಾಕಿಂಗ್ ಮಾಡಿಸಿ ಅಥವಾ ಈ ಥರ ಗಾಣಗಳಿಗೆ ಅಭ್ಯಾಸ ಮಾಡಿ ಒಂದೆರಡೆರಡು ಅವರ್ ವಾಕಿಂಗ್ ಮಾಡಿಸ್ತೀವಿ ನಾವು. ಅದೇ ಈಗ ಒಂದೊಂದೇ ಒಂದೊಂದೇ ಅಭ್ಯಾಸ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ.
ಟ್ರೈನಿಂಗ್ ಕೊಟ್ಟು ಟ್ರೈನಿಂಗ್ ಕೊಟ್ಟು ಶಿಫ್ಟ್ ಮಾಡಿ ಒಂದೊಂದು ಎರಡೆರಡು ಅವರು ಶಿಫ್ಟಿಂಗ್ ಥರ. ಅದಕ್ಕೂ ರೊಟೇಟ್ ಆದಂಗೆ ಆಗುತ್ತೆ. ಒಂದೇ ಹತ್ರ ನೋಡಿ ಇರೋ ಹತ್ರನೇ ಇದ್ದರೆ ಅದಕ್ಕೂ ಜೋಮ್ ಹಿಡ್ದು ಬಿಡುತ್ತೆ.
ಹೌದು.
ಅಟ್ಲೀಸ್ಟ್ ಅದು ಮಾಡಿದ್ರೆ ಅದಕ್ಕೂ ವಾಕಿಂಗ್ ಆದಂಗೆ ಆಗುತ್ತೆ
ಇನ್ನು ಮೇವು ಎಲ್ಲ ಬಾಯಿಲೆ.
ಸರ್. ಮೇವು ಎಲ್ಲ ಭತ್ತದ ಹುಲ್ಲು, ರಾಗಿ ಹುಲ್ಲೆಲ್ಲ ಪರ್ಚೇಸ್ ಮಾಡ್ತೀವಿ.
ಹ್ಞೂ
ಹಸಿ ಹುಲ್ಲು ತೋಟದಲ್ಲಿ ಎಷ್ಟು ಅವಶ್ಯಕತೆವಾಗಿದೆಯೋ ಅಷ್ಟು ಸಿಗುತ್ತೆ. ಕೆಲವು ಸತಿ ಶಾರ್ಟೇಜ್ ಆದರೆ ಅದು ಕೊಂಡ್ಕೊಂಡು ಮೇಯಿಸ್ಕೊತಾ ಇದ್ದೀವಿ. ಯಾರಾದರೂ ಗೋಶಾಲೆಗೆ ಹುಲ್ಲು ಅಥವಾ ಹಸು ಮೇವು ಹುಲ್ಲು ಅಥವಾ ಒಣ ಹುಲ್ಲು ಕೊಡಿಸೋರಿದ್ದರೆ ಕೊಡಿಸ್ಬೋದು.
ಹ್ಞೂ
ಕೆಲವ್ರು ದಾನಿಗಳು ಬಂದು ಕೊಡಿಸ್ತಾರೆ, ಹುಟ್ಟದ ಹಬ್ಬಕ್ಕೆ ಬರ್ತಾಯಿರ್ತಾರೆ, ಅಥವಾ ಏನಾದ್ರು ಒಂದು ವಿವಾಹ ವಾರ್ಷಿಕೋತ್ಸವ ಏನಾದ್ರು ಒಂದು ಫಂಕ್ಷನ್ ಇದ್ದಾಗ ಬರ್ತಾರೆ.
ಹ್ಞೂ
ಮತ್ತು ಗೃಹ ಪ್ರವೇಶಗಳಿಗೆಲ್ಲ ನಮ್ಮದು ಹಸು ಕರುಗಳು ಬೆಂಗಳೂರಲ್ಲಿ ಎಲ್ಲೇ ಇದ್ರೂ ನಾಟಿ ಹಸು ಕರು ಮತ್ತು ಪುಂಗನೂರು ಹಸುಗಳು ಕರ್ಕೊಂಡೋಗಿ ಗೃಹ ಪ್ರವೇಶಕ್ಕೆ ಅವ್ರ ಮನೆ ಹಸು ಮನೆ 2 ಫ್ಲೋರ್ 3 ಫ್ಲೋರ್ ಇದ್ದರೂ ಮೇಲೆ ಹತ್ತು ಬರ್ತವೆ, ಪೂಜೆ ಮಾಡಿಸಿ ಕರ್ಕೊಂಬರ್ತೇವೆ.
ಹ್ಞೂ. ಹಾಂ.
ಬೆಳಗ್ಗೆ ಎಲ್ಲ ಒಂದು ನೆಲಮಂಗ್ಲಕ್ಕೆ ಹೋಗಿದ್ರು ಇಲ್ಲಿಂದ.
ಹೌದು.
ನಮ್ಮಲ್ಲ ಯಾರೇನಪ್ಪ ನೆಲಮಂಗ್ಲದಲ್ಲಿ ಹಸು ಇಲ್ಲ ಅಂತ ನಾವು ಕೇಳಿದ್ವಿ. ಇಲ್ಲ ನಿಮ್ಮ ಹಸುಗಳು ಮನೇಲಿ ಬರುತ್ತೆ ಅಂತೇಳಿ ಕರ್ಕೊಂಡೋಗಿ ಬೆಳಗ್ಗೆ ಹೊತ್ತು ಕರ್ಕೊಂಬಂದಿದ್ದಾರೆ.
ಹಾಂ.
ಮನೆ ಹತ್ರ ಇದೆ ಹಸುಗಳು, ನೋಡ್ಬೋದು ನೀವು, ಇಷ್ಟಿಷ್ಟೇ ಇರ್ತವೆ.
ಆ ಪುಂಗನೂರು ವಿಶೇಷತೆ ಅಲ್ಲಿ ತಿಳ್ಕೊಳ್ಳೋಣ ಸರ್.
ಹಾಂ ಸರ್, ಹೋಗೋಣ ಸರ್.
ಬಟ್ ಈ ಎಮ್ಮೆಗಳು ಸ್ವಲ್ಪ ಕಲರು ಡಿಫ್ರೆನ್ಸ್ ಇದೆ.
ಇವೆಲ್ಲ ನಾಟಿ ಎಮ್ಮೆಗಳು ಸರ್.
ನಾಟಿ ಎಮ್ಮೆಗಳು.
ಅದು ಒಂದು ಮಾತ್ರ ಮುರ್ರಾ ಇದೆ, ಮಿಕ್ಕಿದೆಲ್ಲ ನಾಟಿ ಎಮ್ಮೆಗಳು.
ಹ್ಞೂ ಹ್ಞೂ.
ದಾ ದಾ ದಾ. ಇನ್ನು ಎರಡಲ್ಲೂ ಸರ್ ಅದು.
ಹಾಂ ಹಾಂ.
<laughs>
ಅದು ಇಲ್ಲೇ ಹುಟ್ಟಿತ್ತಾ ಅಥವಾ?
ಇಂಥದ್ದು ಕಸಾಯಖಾನೆಗೆ ಹೋಗ್ತಾಯಿದೆ ಸರ್, ನೀವು ನಂಬಲ್ಲ, ಯಾರು ನಂಬೋದೇ ಇಲ್ಲ.
ಓಹೋ. ಹಾಂ ಹಾಂ ಹಾಂ.
ಯಾರಿಗಾರು ಬಂದು ತೋರಿಸ್ಲೇ ಬಿಡಿ ಸರ್, ಇದೇನೋ ಮನೇಲಿ ಹುಟ್ಟಿದೆ ಸಾಕಿದೆ ನೀವು ಹೇಳ್ದಂಗೆ ಹೇಳ್ತಾರೆ.
ಹೌದು.
ಆ ಲೋಡ್ ಬಂದಾಗೆ ಬಂದಿದ್ದು ನೋಡಿ, 2 ತಿಂಗಳಿಗೆ ನಮ್ಮ ತಂದೆಯವರು ಅದು ನೋಡಿ ಚೆನ್ನಾಗಿ ಸಾಕಿದ್ದಾರೆ.
ಹಾಂ ಹಾಂ.
ಗುರ್ತಿಡಿಯೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಸಾಕಿದ್ದಾರೆ.
ಹೌದು.
ಇದನ್ನು ಬಿತ್ತನೆಗೆ
ಆ ಬಿತ್ತನೆಗೆ ಆಗತ್ತೆ. ಯಾರ್ದಾರು ಕಿಲಾರಿ ಹಸುಗಳಿದ್ದು ತೊಗೊಂಬಂದು ಕ್ರಾಸಿಂಗ್ ಮಾಡಿಕೊಡಿ ಅಂದರೆ ಉಚಿತವಾಗಿ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೇನು ತಳಿ ಅಭಿವೃದ್ಧಿ ಆದರೆ ಸರಿ, ಅದರಲ್ಲಿ ಏನಿದೆ.
ಹೌದು.
ನಾಟಿ ಅಥವಾ ನಮ್ಮ ಹಳ್ಳಿ ಕಾರ್ಗೆ ಬೇಕಾದ್ರೂ ಕ್ರಾಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ,
ಹಾಂ ಹಾಂ ಹಳ್ಳಿ ಕದ ಅಮೃತ್ ಮಹಲ್.
ಮಾಡ್ಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ನಾಟಿ ಇರೋದ್ರಿಂದನೇ ಮಾಡ್ಕೊಬೋದು.
ಹ್ಞೂ ಹ್ಞೂ
ಶುದ್ಧವಾಗಿ ಅದೇ ತಳಿ ಬೇಕು ಅಂದರೆ ಅದಕ್ಕೆ ಕ್ರಾಸ್ ಮಾಡ್ಬೋದು.
ಹೌದು.
ಕೆಲವ್ರು ಫಲ ಕಟ್ಸಿ ಕಟ್ಸಿ ನಿಂತಿರಲ್ಲ ಅಂಥವ್ರು, ಸೆಮೆನ್ ಇಲ್ದಿರೋ ಅಂಥವ್ರು ಬಂದು ಬೇಕಾದ್ರೆ ಕ್ರಾಸ್ ಮಾಡಿಸ್ಕೊಂಡು. ನಮಸ್ತೆ, ನಮ್ಮಲ್ಲಿ 15 ತಳಿ ಇದೆ ಸರ್ ಇಲ್ಲಿ.
ಎಷ್ಟು ತಳಿಗಳಿದಾವೆ? 15 ತಳಿ.
ಹೌದು ಸರ್, ಗಿರ್ ಇದೆ, ಕಾಂಕ್ರೇಜ್ ಇದೆ, ಸಾಹಿವಾಲ್ ಇದೆ, ಹಳ್ಳಿಕಾರ್ ಇದೆ, ಪುಂಗನೂರು ಇದೆ, ಮಲ್ನಾಡು ಗಿಡ್ಡ ಇದೆ, ವೇಚೂರು ಇದೆ, ಕಿಲಾರಿ ಇದೆ, ರಾಟಿ ಇದೆ, ಕಾಂಗಾಯಮ್ ಇದೆ.
ಯಾವ್ಯಾವ ತಳಿಗಳಿದಾವೆ ಸರ್?
ನೀವು ನೋಡ್ತಾ ಇದ್ರೆ ಒಂದೊಂದೇ ನೋಡ್ಕೊಂಡು ಹೋಗ್ತಾ ಇರ್ಬೋದು. ಕಪಿಲ ಇದೆ.
ಓಕೆ ಸರ್. ಅಂದರೆ ಈಗ ತುಂಬ ನಶಿಸಿ ಹೋಗಿರುವಂಥ ಬ್ರೀಡ್ ಅದರಲ್ಲಿ ಯಾವುದು?
ತುಂಬ ನಶಿಸೋಗಿರೋದು ಅಂದರೆ ನಮ್ಮ ಪುಂಗನೂರು ತಳಿ.
ಪುಂಗನೂರು ತಳಿ.
ಅದು ಇತ್ತೀಚೆಗೆ ಸ್ವಲ್ಪ ಅಭಿವೃದ್ಧಿ ಆಗ್ತಾಯಿದೆ. ಈಗೆಲ್ಲ ಮೋದಿಜಿ ಮಾನ್ಯ ಸಹ ಮೊನ್ನೆ ಒಂದು 6-7 ಹಸುಗಳು ಅದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದರು.
ಹೌದು
ಹಾಂ,
ಸರ್. ಇಲ್ಲಿ ಯಾವ ತಳಿಗಳಿದಾವೆ?
ಇದು ತಾರ್ಪಾರ್ಕರ್ ತಳಿ ಸರ್. ಇದು ರಾಜಸ್ಥಾನ್ ಮರುಭೂಮಿನಲ್ಲಿ ಸಿಗುತ್ತೆ ಅಥವಾ ಪಾಕಿಸ್ತಾನಲ್ಲೂ ಸಿಗುತ್ತೆ.
ಹಾಂ,
ಡಿವೈಡ್ ಆಗಿರೋದ್ರಿಂದ, ನಮ್ಮ ದೇಶನೇ ಆಗಿರೋದ್ರಿಂದ ಎರಡು ಭಾಗದಲ್ಲಿ ಸಿಗುತ್ತೆ.
ಅಂದರೆ ಇದು ನೀವು ಅಲ್ಲಿಂದನೇ ಸೋರ್ಸ್ ಮಾಡ್ಕೊಂಡು ತೊಗೊಂಡು?
ಹೌದು ಸರ್, ಹೌದು, ನಾವು ಅಲ್ಲಿಂದನೇ ತಂದಿರೋದು ಸರ್. ಇದು ವಿಶೇಷತೆ ಏನಂದರೆ, ಬೇಸಿಗೆಗೆ ಬಿಸಿಲಲ್ಲಿ ನಮಗೆ ರಾಜಸ್ಥಾನ 45-47 ಡಿಗ್ರಿ ತನಕ ಇರುತ್ತೆ, 45 ಡಿಗ್ರಿ ಇದ್ದೇ ಇರುತ್ತೆ.
ಹ್ಞೂ.
ಆ ಬಿಸಿಲಿಗೂ ತಡ್ಕೊಳುತ್ತೆ. ಚಳಿಗಾಲದಲ್ಲಿ ಅಲ್ಲಿ 2 ಡಿಗ್ರಿ 3 ಡಿಗ್ರಿ ತನಕ ಬಂದಿರುತ್ತೆ, ಚಳಿಗೂ ಸಹ ತಡ್ಕೊಳುತ್ತೆ.
ಹಾಂ.
ಒಂದು ದಿನಕ್ಕೆ ಇದು ಕನಿಷ್ಠ ಅಲ್ಲಿ ಮರುಭೂಮಿನ 40ರಿಂದ 50 ಕಿಲೋಮೀಟ್ರ್ ಓಡಾಡ್ತವೆ.
ಓ,
ಅಷ್ಟೊಂದು ಇದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ.
ಅಂದರೆ ಸೇಮ್ ಒಂಟೆ ಹೆಂಗೆ ಓಡಾಡ್ತವೆ ಇದು?
ಹಾಂ, ಸೇಮ್ Same same.
ಹಾಂ,
ಇದು ಹಾಲು ಒಳ್ಳೆ ಸಖತ್ತಾಗಿರುತ್ತೆ, ಗಾಢವಾಗಿ ತುಂಬ ಚೆನ್ನಾಗಿರುತ್ತೆ ಇದು.
ಹೌದಾ? ಹಾಂ ಹಾಂ. ಎಷ್ಟು ಹಸುಗಳಿದಾವೆ ಸರ್ ತಾಪ?
ತಾರ್ಪಾರ್ಕರ್ ನಮ್ಮಲ್ಲಿ ಒಂದು 6 ಹಸು ಇದೆ ಸರ್.
6 ಹಸು. ಇಲ್ಲೇ ಹುಟ್ಟಿರುವಂಥದ್ದು ಯಾವುದಾದ್ರು?
ಇಲ್ಲಿ ಹುಟ್ಟಿರೋ ಈಗ ಮೇಲಕ್ಕೆ ಹೋಗಿದೆ, ಫೀಲ್ಡ್ಗೆ ಹೋಗಿದ್ದಾವೆ.
ಹಾಂ ಹಾಂ.
ಇಲ್ಲಿ ಹುಟ್ಟಿರೋ ಒಂದು 3 ಇದ್ದಾವೆ.
ಇಲ್ಲಿ ಹುಟ್ಟಿದ 3.
ಹೌದೌದು.
ಓಕೆ. ಅಂದರೆ ಓದಿ ಸಹ ಇದೆಯಾ ಸರ್, ಅಥವಾ ನೀವೇ ಕ್ರಾಸ್ ಮಾಡಿಸ್ಕೊಂಡು?
ತಾರ್ಪಾರ್ಕರ್ ನಮ್ಮ ಹತ್ರ ಓರಿ ಅಲ್ಲಿ ಈಗ ಇನ್ನೂ 2 ವರ್ಷ ಪ್ರಾಯದಿಂದ ಇನ್ನೂ ಒಂದು 6 ತಿಂಗಳು ಹೋಗ್ಬೇಕು ಮನೇಲಿ ಹುಟ್ಟಿರೋದು.
ಹ್ಞೂ ಹ್ಞೂ.
ಈಗ ಸದ್ಯಕ್ಕೆ ಸೆಮೆನು ಬಳಕೆ ಮಾಡ್ಕೊತಾಯಿದ್ದೀವಿ. ಅಲ್ಲೇ ರಾಜಸ್ಥಾನಿಂದ ಸೂರತ್ಗಡಿಯಿಂದ ತಂದಿದ್ದೀವಿ, ಅದಕ್ಕೆ ಸೆಮೆನ್ ಬಳಕೆ ಮಾಡ್ಕೊತಾಯಿದ್ದೀವಿ.
ಹಾಂ. Okay sir.
ಇದು ರಾಟಿ ಕರು.
ರಾಟಿ. ಹ್ಞೂ. ಇದು ಬಂದ್ಬಿಟ್ಟು ಯಾವ ಭಾಗದ್ದು ಸರ್?
ಇದು ರಾಟಿ ಪಂಜಾಬ್ ಭಾಗ ಸರ್. ಪಂಜಾಬು ಮತ್ತು ರಾಜಸ್ಥಾನ ಎರಡು ಕಡೆ ಸಿಗುತ್ತೆ, ಹರಿಯಾಣನಲ್ಲೂ ಸಿಗುತ್ತೆ.
ಪಂಜಾಬ್. ಹಾಂ ಹಾಂ.
ಇದು ಬಂದು ನಮ್ಮ ದೇವಣಿ ಕರು, ಈ ಸಾಹಿವಾಲ್ ಕರು ಇದು.
ಹ್ಞೂ ಹ್ಞೂ.
ಇವೆರಡು ಗಿರು, 1 ವರ್ಷದ ಕರು ಇದು.
ಇದೆಲ್ಲ ಇಲ್ಲೇ ಹುಟ್ಟಿದ?
ಹಾಂ, ಎಲ್ಲ ಇಲ್ಲಿ ಹುಟ್ಟಿರೋದೆ ಸರ್. ಇದು ನಮ್ಮ ಮುರ್ರಾ ಎಮ್ಮೆ, ಮುರ್ರಾ ಜಾತಿ ಇದು.
ಹ್ಞೂ ಹ್ಞೂ.
ಇದು ಕಪಿಲ ಸಾಹಿವಾಲು, ಸಾಯಿವಾಲಲ್ಲಿ ಕಪಿಲ ಬಣ್ಣ ಇದು. ಪೂರ್ತಿ ಕಪ್ಪಿರೋದ್ರಿಂದ ಕಪಿಲ ಅಂತಾರೆ.
ಅದೇ ಎಮ್ಮೆ ಸಹ ನೀವೇ ತೊಗೊಂಬಂತು?
ನಮ್ಮ ಮನೇಲಿ ಬೆಳೆದಿರೋ ಸರ್ ಇದು. ಇದು ನಮ್ಮ ದೇವಣಿ ಹಸು.
ಹ್ಞೂ ಹ್ಞೂ.
ಇದು ಗಿರಲ್ಲಿ ವೈಟ್ ಬಿಳಿ ಕಾಬ್ರಿ ಅಂತಾರೆ. ಬಿಳಿ ಬಣ್ಣ ಜಾಸ್ತಿ ಇರೋದ್ರಿಂದ ಬಿಳಿ ಕಾಬ್ರಿ ಅಂತಾರೆ.
ಹಾಂ,
ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದಾಳೆ. ಇದು ಗಿರ್ರೆ,
ಅದಕ್ಕಿದೆ
ಇದು ಸಾಯಿವಾಲು,
ಸಾಯಿಬಾಬಾ. ಹಾಂ
ಇದು ನಮ್ಮ ಭಾವನಗರ್ ಬ್ಲಡ್ ಲೈನ್ ಗಿರ್ ಇದು.
ಹಾಂ, ಹೌದು.
ಇದು ರಾಟಿ ತಳಿನ,
ಹಾಂ ಹಾಂ.
ಇದು ರಾಟಿ. ಇದು ಆ ಕಡೆಯಿಂದ ಬರೋಣ, ನೋಡ್ತೀರಾ ಗಿರು?
ಅಂದರೆ ಯಾವ ಥರ ಇದು ಮಾಡ್ಕೊಂಡಿದೆ ಸರ್? ಆಲ್ಮೋಸ್ಟ್ ಇಲ್ಲಿದಾವು ಎಲ್ಲ ಕಸಾಯಿಖಾನೆಗೆ ಹೋಗುವಂಥದ್ದು ಅಥವಾ ಎಲ್ಲ ಸ್ವಂತ?
ಸರ್ ಕಸಾಯಿಖಾನೆಗೆ ಹೋಗುವಂಥವು ಇದಾವೆ ನೋಡಿ, ಇವೆಲ್ಲ ಕಸಾಯಿಖಾನೆಗೆ ಹೋಗಿರೋ ಹಸುಗಳಿವು.
ಹ್ಞೂ ಹ್ಞೂ ಹ್ಞೂ.
ಇದು ಇದು ತಳಿ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅಂತ ನಮ್ಮಲ್ಲಿ ಒಂದು 50 ಹಸು ತಂದಿದ್ದೀವಿ.
ಹಾಂ,
ಅದು ಬಿಟ್ಟರೆ ಇನ್ನು ಉಳಿಕೆ ಇಲ್ಲಿರೋ 200 ಹಸುಗಳೆಲ್ಲ ಕಸಾಯಿಖಾನೆಗೆ ಹೋಗಿರೋದೆ. ನಾವು ಅದನ್ನ ಸಾಕಿ ಸಾಕಿ ಎಲ್ಲ ಡೆವಲಪ್ಮೆಂಟ್ ಮಾಡಿದ್ದೀವಿ.
ಆಲ್ಮೋಸ್ಟ್ 300 ಕಸಾಯಿಖಾನೆಗೆ ಹೋಗಿರೋ.
ಕಸಾಯಿಖಾನೆಗೆ ಹೋಗಿರೋ ಹಸುಗಳೇ ಇರೋದು ನಮ್ಮಲ್ಲಿ.
ಹಾಂ ಹಾಂ. ಕೆಲವೊಂದು ಮಾತ್ರ ನೀವು ಸೆಲೆಕ್ಟೆಡು.
ಹೌದು ಸರ್, ನಾವು ಅದೇ ನಮ್ಮ ದೇಶಿ ತಳಿ ಡೆವಲಪ್ಮೆಂಟ್ ಮಾಡೋಣ ಮತ್ತು ಜನಗಳಿಗೆ ಒಳ್ಳೆ ಉತ್ಕೃಷ್ಟ ಹಾಲು ಸಿಗಲಿ, ತುಪ್ಪ ಸಿಗಲಿ ಅಂತ ಸಾಕಿರೋದು.
ಹಾಂ ಹಾಂ.
ಅದು ಬಿಟ್ಟರೆ ಏನೆಲ್ಲ ನೀವು ನೋಡ್ಬೋದು, ಇಲ್ಲೆಲ್ಲ ಬನ್ನಿ ನೋಡೋಣ.
ಸರ್, ಇದಕ್ಕೆಲ್ಲ ತುಂಬ ಜಾಗ ಸಹ ತಗೊಳುತ್ತಲ್ಲ ಸರ್? ನೀವು ನಿಮ್ಮ ಮನೆ ಹತ್ರ ಎಲ್ಲಿ ನಿಮಗೆ ಜಾಗ ಸಿಗುತ್ತೋ ಅಲ್ಲಿ ಆದಷ್ಟು ಇದು ಮಾಡ್ಕೊಂಡು ಮಾಡ್ಕೊಂಡಿರ.
ಸರ್ ನಮ್ಮದು ಈಗ ಸ್ಥಳ ಸ್ವಲ್ಪ ಚಿಕ್ಕದಾಗಿ ಕಿರಿದಾಗಿರೋದ್ರಿಂದ ಎಕ್ಸ್ಟೆನ್ಷನ್ ಮಾಡ್ತಾಯಿದ್ದೀವಿ.
ಹೌದು.
ತೋಟದಲ್ಲೆಲ್ಲ ಒಂದು ಶೆಡ್ ಮಾಡಿದೀವಿ ಮೊನ್ನೆ, ಅದು ನೋಡ್ರೆ ತಿರುಗಿ ಕಸಾಯಿಖಾನೆದು ಬಂತು, 80 ಹಸು ಅದೇ ಭರ್ತಿ ಆಗೋಯ್ತು.
ಹಾಂ ಹಾಂ
ಇಲ್ಲಿರೋದು ಅಲ್ಲಿ ಶಿಫ್ಟ್ ಮಾಡ್ಲಿಕ್ಕೆ ಮಾಡಿದ್ದು, ಈಗ ತಿರುಗಿ ಇನ್ನೊಂದು ಶೆಡ್ ಮಾಡ್ಬೇಕು ನಾವು.
ಹಾಂ. ಓಕೆ.
ಈ ಹಸುಗಳು ಡೆವಲಪ್ಮೆಂಟ್ ಆಗ್ತಾನೆ ಇರೋದ್ರಿಂದ ನೋಡಿ ಇದರಲ್ಲೆಲ್ಲ ಪೂರ್ತಿ ಸ್ಲಾಟರ್ ಹೌಸ್ಗೆ ಹೋಗಿರೋ ಹಸುಗಳೇ ಇರೋದು ನೋಡಿ. ಒಂದರಲ್ಲೇ ಇದರಲ್ಲೇ 40 ಮೇಲೆ ಇದೆ.
ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಕುರಿಗಳು ಕೂಡ ಹಾಕ್ದಂಗೆ ಕೂಡಾಕ್ಬಿಟ್ಟಿದ್ದೀವಿ, ನಮಗೆ ಸ್ಥಳ ಇಕ್ಕಟ್ಟಾಗ್ತಾಯಿದೆ.
ಹೌದು,
ಎಲ್ಲ ಕಸಾಯಿಖಾನೆ ಹಸುಗಳೇ ಇವು. ಇರೋದ್ರಲ್ಲಿ ಸಾಕ್ತಾಯಿದ್ದೀವಿ ಸರ್ ಅಷ್ಟೇ.
ಇರೋದ್ರಲ್ಲಿ. ಹೌದು ಸರ್.
ಇದು ರಾಟಿ ಹಸು,
ರಾಟಿ.
ಇದು ನಮ್ಮ ಹಳ್ಳಿಕಾರು.
ಹಾಂ, ರಾಟಿ ಸ್ವಲ್ಪ.
ಕೆಂಪು ಬಿಳಿ ಮಿಶ್ರಿತ ಬಣ್ಣ ಇರುತ್ತೆ ಅಥವಾ ಕಪ್ಪು ಬಣ್ಣ ಸ್ವಲ್ಪ ಮಿಶ್ರಿತ ಇರುತ್ತೆ. ಚುಕ್ಕೆ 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 ಜಿಂಕೆ ಕಲರ್ ಯಾವ ರೀತಿ ಇರುತ್ತೋ ಆ ರೀತಿ ಇರುತ್ತೆ. ಇದು ಪಂಜಾಬಲ್ಲಿ ಸಿಗುತ್ತೆ.
ಹಾಂ ಹಾಂ.
ಒಳ್ಳೆ ಹಾಲು ಇಳುವರಿ ಕೊಡುತ್ತೆ, ವರ್ಷ ಪೂರ್ತಿ ಕೊಡುತ್ತೆ.
ಹ್ಞೂ.
ರೈತರಿಗೆ ಒಳ್ಳೆ ಹಾಲು ಸಾಕಲಿಕ್ಕೆ, ಹಾಲು ಯಥೇಚ್ಛವಾಗಿ ಬೇಕು ಅನ್ನೋರು ರಾಟಿ, ಗಿರ್ರು, ಸಾಯಿವಾಲು, ಕಾಂಕ್ರೇಜು, ತಾರ್ಪಾರ್ಕರ್ ಈ 4-5 ತಳಿ ಹೋದರೆ ಒಳ್ಳೆ ಹಾಲು ಬರುತ್ತೆ.
ಓಕೆ.
ಒಂದು ಟೈಮ್ಗೆ 6-7 ಲೀಟ್ರ್ 10 ಲೀಟ್ರ್ ಕೊಡೋ ತನಕನೂ ಇದ್ದಾವೆ ಇದರಲ್ಲಿ.
ಹಾಂ ಹಾಂ ಹಾಂ.
ಇದು ನಮ್ಮದೇ ಹಳ್ಳಿಕಾರು. ಕಸಾಯಖಾನೆಗೆ ಹೋಗಿರೋ ಹಸು ಇಷ್ಟು ಮಾತ್ರ ರೆಡಿ ಮಾಡಿದ್ದೀವಿ. 2 ವರ್ಷ ಆಯಿತು ನಮ್ಮ ಹತ್ರ ಬಂದು.
ಹ್ಞೂ ಹ್ಞೂ.
ನಮ್ಮ ಹಳ್ಳಿಕಾರು ಸಹ 3 to 4 litres, 5 litres.
ಕೊಡತ್ತೆ ಕೊಡತ್ತೆ ಕೊಡತ್ತೆ. ಇದು ನೋಡಿ, ಈಗ ಚೆನ್ನಾಗಿ ಸಾಕಿರೋದ್ರಿಂದ ಬೆಳಗ್ಗೆ ಒಂದು 4 ಲೀಟ್ರ್ ಕೊಡುತ್ತೆ, ಸಂಜೆ ಒಂದು 3.75 ಲೀಟ್ರ್ ಕೊಡುತ್ತೆ. ಅದು ಒಂದು ಮಲೆ ಕರು ಬಿಟ್ಟು
ಹಾಂ ಹಾಂ ಹಾಂ. ಫಸ್ಟು ಕರುಗೆ ಬಿಟ್ಬಿಟ್ಟು ನಂತರ ನೀವು.
ಗಿರಸ್. ಹಾಂ, ಒಂದು ಮಲೆ ಕರುಗೆ ಬಿಟ್ಬಿಡ್ತೀವಿ, ಮಿಕ್ಕಿದ್ದು ಕರ್ಕೊತೀವಿ.
ಹಾಂ,
ನೋಡಿ, ಅದು ರಾಟಿ ಇದ್ರದ್ದು ಕರು ಅದು, ಈ ಹಸು ಕರು ಅದು.
ಇದು ಕರುನಾ ಸರ್? ಹಾಂ. ಈ ಒಂದಷ್ಟು ಹಸುಗಳು ಸಹ ಹೊರಗಡೆ ಹೋಗಿದಾವಲ್ಲ ಸರ್?
ಮೇಯ್ಲಿಕ್ಕೆ ಹೋಗಿದ್ದಾವೆ ಸುಮಾರು ಹಸು, ಅವೆಲ್ಲ ನೀವು ಇದ್ದಾಗೆಲ್ಲ ಹೊಟ್ಬಿಟ್ಟು ಒಂದು 50% ಇಲ್ಲಿರುತ್ತೆ.
ಹೌದು.
ಈಗ ಅದೆಲ್ಲ 4:30 5 ಗಂಟೆ ಕರ್ಕೊಂಬರ್ತಾರೆ ವಾಪಸ್ಸು ಪುನಃ. ಇದು ದೇವಣಿ ಹಸು ಕರು ಹಾಕಿದ.
ಇದು ಕರು ಹಾಕಿದೆ ಸರ್.
ಹಾಂ ಹಾಂ, ದೇವಣಿ ಹಸು. ಇದು ಪುಂಗನೂರು.
ಹ್ಞೂ. ಇದು ಬ್ಲ್ಯಾಕ್ ಕಲರು.
ಹಾಂ, ಬ್ಲ್ಯಾಕ್ ಕಲರ್ ಸರ್, ಪುಂಗ್ನೂರಲ್ಲಿ ಓರಿ ಇದು. ಎದ್ದೋಳ, ನಡೆ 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 ನಡೆ, ಯಾಕೆ ಇಷ್ಟು ಮೇಲೆ ಬಂದ್ಬಿಟ್ಟಿದ್ಯಾ ಇಲ್ಲಿಯ? ತುಂಬ ಶಾರ್ಟ್ ಬ್ರೀಡ್ ಇದು.
ಹೌದು ಸರ್.
ಇದಕ್ಕೀಗ 4 ವರ್ಷ ಆಗಿದೆ ನೋಡಿ.
ಹಾಂ ಹಾಂ.
2.5 ಅಡಿ ನನ್ನ ಮೊಣಕಾಲ್ಗೆ ಬರುತ್ತೆ ಅಷ್ಟೆ.
ಹೌದು.
ಯಾಕೆ ಬರ, ಏನು ಮಾಡಲ್ಲ ಬರ.
ಇನ್ನು ಅದೆಲ್ಲ ಹೈಟ್ ಇದೆ ಸರ್. ಇದೆಲ್ಲ ಪುಂಗನೂರಲ್ಲೂ.
ಹಾಂ, ಅದು ಅದು ಅದ. ಹಾಂ, ಪುಂಗ್ನೂರಲ್ಲಿ ಒಂದು ಶಾರ್ಟ್ ಇರೋದು ಬಂದು ಮಿನೇಚರ್ ಅಂತಾರೆ, ಅದು ನ್ಯಾಚುರಲಾಗಿ ಪುಂಗನೂರು.
ಹಾಂ ಹಾಂ.
ಮಿನೇಚರಲ್ಲಿ ಏನಾಗುತ್ತೆ ಅಂದರೆ ಕೆಲವೆಲ್ಲ ಪಾಪ ಕರು ಹಾಕಲ್ಲ.
ಹ್ಞೂ
ನಾನು ಯಾರೇ ಆಗಲಿ ರೈತರು ಸಾಕೋರು ಸಜೆಷನ್ ಅಂದರೆ ಮಿನೇಚರ್ ಸಾಕೋಕೆ ಹೋಗ್ಬಾರ್ದು. ಸುಮ್ಮನೆ ಮನೆಯಲ್ಲಿ ಶೋಕಿಗೆ ಸಾಕ್ಕೊಂತೀವಿ ಅನ್ನೋಂಗಿರೋ ಸಾಕ್ಬೋದು. ಅದೇನು ಕರುನು ಹಾಕೋದು ಕಷ್ಟ ಇರುತ್ತೆ, ಹಾಲು ಬರೋದು ಕಷ್ಟನೇ ಇರುತ್ತೆ.
ಹ್ಞೂ ಹ್ಞೂ.
ಒಂದು 50ರಲ್ಲಿ ಒಂದು ಹಸು ಅಥವಾ 2 ಹಸು ಚೆನ್ನಾಗಿ ಹಾಲು ಕೊಡ್ಬೋದು ಮಿನೇಚರು. ನೋಡಿ, ಇಷ್ಟೇ ಇರುತ್ತೆ ಅದು. ಅಷ್ಟು ಮಾತ್ರ ಪಾಪ ಕರು ಹಾಕೋದು ಮತ್ತು ಹಾಲು ಕೊಡೋದೆಲ್ಲ ಕಷ್ಟ. ಸುಮ್ಮನೆ ಟಿವಿಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಕೆಲವು ಕಡೆ ಮಿನೇಚರ್ ಮಿನೇಚರ್ ಅಂತ ತೋರಿಸ್ತಾ ಇರ್ತಾರೆ.
ಹೌದು.
ಅದು ನಮ್ಮ ಕೋಲ್ಕತ್ತಾದಲ್ಲಿ ಬೋನಿ ಬ್ರೀಡ್ ಅಂತಿದೆ, ಹಸುನೇ ಶಾರ್ಟ್ ಬ್ರೀಡು.
ಹ್ಞೂ.
ಅದಕ್ಕೆ ಪುಂಗನೂರು ಸೆಮೆನ್ ಮಾಡಿ ಒಬ್ಬರು ತೆಲಂಗಾಣದಲ್ಲಿ ಸೇಲ್ ಮಾಡಿ ಮಾಡಿ ಬ್ರೀಡ್ ಮಾಡಿ ಮಾಡಿ ಸೇಲ್ ಮಾಡ್ತಾಯಿದ್ದಾರೆ. ಬಟ್ ಅದು ಸಾಕಲಿಕ್ಕೆ ಹಾಲು ಕೊಡಲಿಕ್ಕೆ ಅದು ಯೋಗ್ಯ ಇಲ್ಲ.
ಹಾಂ ಹಾಂ ಹಾಂ.
ಸುಮ್ಮನೆ ಶೋಕಿಗೆ ಬೇಕಾದ್ರೆ ನೀವು ಸೋಕ್ತೀವಿ ಸಾಕ್ತೀವಿ, ಮನೇಲಿರಲಿ, ಹಾಲು ಬೇಡ ಏನೂ ಬೇಡ ಹಂಗೆ ಸಾಕ್ಬೋದು, ಏನು ತೊಂದರೆ ಇಲ್ಲ.
ಓಕೆ. ಪ್ಯೂರ್ ಬ್ರೀಡ್ ಬಂದ್ಬಿಟ್ಟು ಈ ಹೈಟ್ ಬರುತ್ತೆ.
ಹಾಂ, ಇಷ್ಟಿರುತ್ತೆ ಸರ್, 3 ಅಡಿ ಇರುತ್ತೆ
ಹ್ಞೂ ಹ್ಞೂ
ನೋಡಿ. ಇದು ಶುದ್ಧ ಕಪಿಲ ಹಸು ಇದು. ನಿಮಗೆ ಬಾಲದಿಂದ ಹಿಡಿದು ಕೆಚ್ಚಲಿಂದ ಹಿಡಿದು ನಾಲ್ಗೆ ಸಹ ಪೂರ್ತಿ ಕಪ್ಪೆ ಇದು.
ಹ್ಞೂ ಹ್ಞೂ ಹ್ಞೂ.
ಪ್ಯೂರ್ ಕಪಿಲ ಹಸು ಅಂದರೆ ನೋಡಿ ಈ ರೀತಿ ಇರುತ್ತೆ.
Full black.
ಹಾಂ, ಝೆಡ್ ಬ್ಲ್ಯಾಕ್ ಸರ್. ನೀವು ಎಲ್ಲಿಂದ ಎಲ್ಲಿಗಾದ್ರೂ ನೋಡಿ, ಎಲ್ಲೂ ಒಂದು ಪ್ಯಾಚ್ ಇಲ್ಲ ನೋಡಿ. ಕೆಚ್ಚಲು ಸಹ ಮೊಲೆ ಸಹ ಎಲ್ಲಿಂದ ನೋಡಿ, ಎಲ್ಲೂ ಒಂದು ಡಾಟಿಲ್ಲ.
ಇದು ಈ ಬ್ರೀಡ್ ಎಷ್ಟಿದಾವೆ ಸರ್?
ಇದು ತುಪ್ಪ ಬೆಣ್ಣೆ ತುಂಬ ಬೇಡಿಕೆ ಇದಕ್ಕೆ. ಆಯುರ್ವೇದಿಕ್ಕು ಕೆಲವು ಔಷಧಿಗಳು ತೊಗೊಂಡು ಹೋಗ್ತಾರೆ
ಹಾಂ ಹಾಂ. ಯಾವ ಭಾಗದ್ದು ಸರ್ ಇದು? ಕಪಿಲ, ಪಂಜಾಬ್.
ಸರ್. ಇದು ಪಂಜಾಬ್ ಸರ್. ಇದು ಪಂಜಾಬಲ್ಲಿ ಸಾಯಿವಾಲ ತಳಿ ಇದು.
ಹಾಂ,
ಸಾಯಿವಾಲಲ್ಲಿ ಕಪಿಲ ಹಸು ಇದು.
ಓಕೆ. ಅಂದರೆ ಅದು ಮೇಜರ್ ಬಂದ್ಬಿಟ್ಟು ಬ್ರೌನ್ ಬರುತ್ತೆ.
ಹಾಂ, ಬ್ರೌನ್ ಫುಲ್ ಎಲ್ಲರೂ ನೋಡ್ರಿ, ಆ ಥರ ರೆಡ್ ಕಲರ್ ಥರ ಬ್ರೌನ್ ಇರುತ್ತೆ.
ಹಾಂ, ರೆಡ್ ಬರುತ್ತೆ. ಹೌದಾ?
ಈ ಥರ ಸಿಕ್ಕೋದು ಅಪರೂಪ. ಅದರಲ್ಲೂ ಕೆಲವು ಕಡೆ ಪ್ಯಾಚಸ್ ಬಂದ್ಬಿಟ್ಟಿರುತ್ತೆ.
ಹಾಂ ಹಾಂ ಹಾಂ.
ಇದರಲ್ಲಿ ನೋಡಿ ಎಲ್ಲೂ ಒಂದು ಪ್ಯಾಚ್ ಸಹ ಇಲ್ಲ.
ಹೌದು ಸರ್. ಅಂದರೆ ಇದು ಹಾಲು ಕೂಡ ಅಷ್ಟೇ ವಿಶೇಷತೆ ಇದೆ.
ತುಂಬ ತುಂಬ ಚೆನ್ನಾಗಿರುತ್ತೆ ಸರ್.
ಎಷ್ಟು ಲೀಟರ್ ಕೊಡುತ್ತೆ ಸರ್?
ಇದು ಬೆಳಗ್ಗೆ ಒಂದು 6.5 ಲೀಟ್ರ್ ಕೊಡುತ್ತೆ, ಸಂಜೆ ಒಂದು 6 ಲೀಟ್ರ್ ಕೊಡುತ್ತೆ. ಈಗ ಪ್ರೆಗ್ನೆಂಟ್ ಇದೆ, ಇನ್ನೊಂದು ವಾರದಲ್ಲಿ ಕರು ಹಾಕತ್ತೆ.
ಹಾಂ ಹಾಂ. ಇದು ಹೊರಗಡೆಯಿಂದ ತೊಗೊಂಬಂದಿದೆ ಸರ್ ಅಥವಾ?
ಹೌದು ಸರ್, ತಂದು ನಾವು 4 ವರ್ಷ ಆಯಿತು. ನಮ್ಮಲ್ಲಿ 2 ಕರು ಕೊಟ್ಟಿದೆ.
ಹಾಂ ಹಾಂ. ಕ್ರಾಸಿಂಗ್ ಮಾಡ್ತೀರಾ ಅಥವಾ ಸೆಮೆನ್ಸು?
ಇದಕ್ಕೆ ಈಗ ಸದ್ಯಕ್ಕೆ ಸೆಮೆನೇ ಬಳಕೆ ಮಾಡ್ಕೊತಾ ಇದೀವಿ ಸರ್. ನಾವು ಅದೇ ಬ್ರೀಡ್ ಡೆವಲಪ್ಮೆಂಟ್ ಮಾಡೋಣ, ನಮ್ಮ ಹತ್ರ ತಳಿ ಇರಲಿ ಅಂತ ಒಂದು ತಂದ್ವಿ.
ಹಾಂ ಹಾಂ.
ನೀವು ಕೇಳಿದ್ರೆ ತಾರ್ಪಾರ್ಕರ್ ನೆಕ್ಸ್ಟು ಓರಿಗಳಿಲ್ವ ಅಂತ ನೋಡಿ, ಇಲ್ಲೊಂದು ಮಲಗಿದೆ ತಾರ್ಪಾರ್ಕರು,
ಹಾಂ ಹಾಂ. ನೆಕ್ಸ್ಟು ಇದು ರೆಡಿ ಆಗ್ತಿದೆ.
ಅಲ್ಲೊಂದಿದೆ. ಇನ್ನೊಂದು 6 ತಿಂಗಳು ಹೋಗ್ಬೇಕು ನೋಡಿ. ಈಗ ಇನ್ನೂ ಒಂದು ವರ್ಷ ಮೇಲೆ 8 ತಿಂಗಳಾಗಿದೆ, ರೆಡಿ ಆಗ್ತಾಯಿದೆ.
ಹ್ಞೂ ಹ್ಞೂ.
ಒಳ್ಳೆ ತಾರ್ಪಾರ್ಕರ್ ಓರಿ ಒಳ್ಳೆ ಉತ್ಕೃಷ್ಟವಾಗಿ ಸಿಗ್ತದೆ.
ಹೌದು.
ಇದು ನಮ್ಮ ಸಾಹಿವಾಲ್ ಓರಿ. ಇದು ಗಂಗಾ ತೀರ ಅಂತ ಸರ್ ಇದು.
ಗಂಗಾ ತೀರ.
ಹಾಂ, ಕಾಶಿ ಕಡೆ ಗಂಗಾ ನದಿ ಓಡುತ್ತಲ್ಲ UP ಕಡೆ, ಅದಕ್ಕೆ ಗಂಗಾ ತೀರ ಅಂತಾರೆ.
ಹಾಂ ಹಾಂ. ಓಕೆ.
ತಳಿ ಹೆಸರೇ ಗಂಗಾ ತೀರ. ಈ ತಳಿ ಬರೋದು ಹೆಂಗೆ, ಹಂಪೆ ಎಲ್ಲ ಸ್ವಲ್ಪ ಜೋರಾಗಿ ಬರುತ್ತೆ.
ಹೌದು
ಒಂದು 50% ಸಾಹಿವಾಲ್ ಅನ್ಬೋದು ನೀವು ನೋಡಲಿಕ್ಕೆ.
ಹೌದು ಸರ್.
ಅದು ಗಿರು.
ಅದಂಗಿದೆ. ಹ್ಞೂ.
ಇದು ನಮ್ಮ ತಾರ್ಪಾರ್ಕರ್ ಹಸು ಅಲ್ಲೊಂದಿತ್ತಲ್ಲ,
ಹಾಂ
ಇದರಮ್ಮ ಲಕ್ಷ್ಮಿ.
ಸರ್, ಈಗ ನೀವು ಪ್ರತಿ ದಿನ ಎಷ್ಟು ಲೀಟರ್ ಹಾಲು
ಸರ್ ನಮ್ಮದು ಪ್ರತಿನಿತ್ಯ ಈಗ 300 ಲೀಟ್ರು ರೆಡಿ ಇದೆ ಸರ್ ಸದ್ಯಕ್ಕೆ.
ಬೆಳಗ್ಗೆ?
ಬೆಳಗ್ಗೆ ಸಂಜೆ ಸೇರಿಸಿ ಬೆಳಗ್ಗೆ ನಮಗೊಂದು 180 ಲೀಟ್ರು ಆ ರೀತಿ ಬರುತ್ತೆ, ಸಂಜೆ ಒಂದು 120 ಲೀಟ್ರು ಹಾಲು. ಬೆಳಗ್ಗೆ ಹೊತ್ತಿಂದೆಲ್ಲ ಸಂಪೂರ್ಣ ಮಾರಾಟ ಮಾಡ್ತೀವಿ. ಸಂಜೆ ಒಂದು 50 ಲೀಟ್ರ್ ಇಟ್ಕೊಂಡು ಮಿಕ್ಕಿದ್ದು ಅದನ್ನು ಮಾರಾಟ ಮಾಡ್ತೀವಿ. ಯಾಕೆ ಇಟ್ಕೊತಾ ಇದ್ದೀವಿ ಅಂದರೆ ತುಪ್ಪ ಬೆಣ್ಣೆ ಜನಗಳಿಗೆ ಒಳ್ಳೆ ಉತ್ಕೃಷ್ಟ ನಾಟಿ ಹಸು ಸಿಕ್ಕಲಿ ಅಂತ ಮಾಡ್ತಾಯಿದ್ದೀವಿ. ಹಾಲಿಗೆ ತುಂಬ ಬೇಡಿಕೆ ಇದೆ.
ಇಲ್ಲಿ ಸುತ್ತಮುತ್ತ ಭಾಗ?
ಹಾಂ ಸರ್, ನಾವು ಇಲ್ಲಿ ಒಂದು 4-5 ಕಿಲೋಮೀಟ್ರ್ ಸುತ್ತಮುತ್ತ ಭಾಗದಲ್ಲಿ ಡೆಲಿವರಿ ಕೊಡ್ತೀವಿ. ಕೆಲವರು ಮಲ್ಲೇಶ್ವರಮ್ಮು, ಯಶವಂತಪುರ, ರಾಜಾಜಿ ಅವರೇ ಬಂದು ಕರ್ಸ್ಕೊಂಡು ಹೋಗ್ತಾರೆ. ಬೆಳಗ್ಗೆ 4ರಿಂದ 6 ಹಾಲು ಕರಿತೀವಿ, ಮಧ್ಯಾಹ್ನ 3ರಿಂದ 5 ಕರಿತೀವಿ.
ಹಾಂ.
ಅವ್ರು ಬಂದರೆ ಅವ್ರು ಯಾವ ಹಸು ಬೇಕೋ ಅವ್ರ ಪಕ್ಕದಲ್ಲೇ ಕೂರ್ಸ್ಕೊಂಡು ನಮ್ಮವ್ರು ಕರೆದು ಕೊಡ್ತಾರೆ, ತೊಗೊಂಡು ಹೋಗ್ಬೋದು ಹಾಲು. ಮತ್ತು ಗಿರ್ ಹಸುದು ಮತ್ತು ಪುಂಗನೂರ್ದು ಎರಡು ಸಪ್ರೇಟಾಗಿ ತುಪ್ಪ ಮಾಡ್ತೀವಿ, ಅದು ಎರಡು ಸಪ್ರೇಟ್ ಸಪ್ರೇಟಾಗಿ ಸೇಲ್ ಮಾಡ್ತೀವಿ.